ಆಮೇಲೆ ಬಿಜಾಪುರ ಘಟಕದ ಅಧ್ಯಕ್ಷರಾದಂಥ ನಮ್ಮ ರಾಮು ಚಲವಾದಿಯವರೇ ಹಾಗೂ ನಮ್ಮ ಸ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂತೋಷ್ ಬಲ ಬಂಡಲವರೇ ಹಾಗೂ ಬಿಜಾಪುರ ಜಿಲ್ಲಾ ಈ ನಮ್ಮ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಶಂಕರ್ ಕಾಂಬ್ಳೆ ಅವರೇ, ಬಿಜಾಪುರ ಜಿಲ್ಲೆಯ ಹಾಗೂ ಬಬಲೇಶ್ವರ ತಾಲೂಕು ಎರಡೂ ಘಟಕದ ಒಂದು ಜವಾಬ್ದಾರಿ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ರಮೇಶ್ ಚಲವಾದಿಯವರೇ, ಆಮೇಲೆ ನಮ್ಮ ಸಿಂದಿಗೆ ಅವರೇ ಹಾಗೂ ಇನ್ನೆಲ್ಲ ನಮ್ಮ ಏನು ಈ ಬಹುಜನ್ ದಲಿತ ಸಂಘರ್ಷ ಸಮಿತಿಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಕುದುರೆಯವರು ಆ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಯಾವ ರೀತಿಯ ಗೆಸ್ಟ್ಗಳನ್ನು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ತಮ್ಮ ಮುಂದೆ ಈಗಾಗಲೇ ಅವರು ವ್ಯಕ್ತಪಡಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಮೂವತ್ತನೇ ತಾರೀಕಿನ ನಡೀತಕ್ಕಂಥ ಈ ಒಂದು ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಹಲವು ಈ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಏನು ವಿದ್ಯಾರ್ಥಿಗಳು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ತಮ್ಮ ಮುಂದಿನ ಒಂದು ಭವಿಷ್ಯವನ್ನು ಕಟ್ಟಿಕೊಳ್ಳಲು ಅವರು ಯಾವ ರೀತಿಯ ನಿರೂಪಣೆಯನ್ನು ಮಾಡಬೇಕು ಅನ್ನತಕ್ಕಂಥ ಅಂಥವರಿಗೆ ನಾವು ಗುರುತಿಸಿ ಇವತ್ತೇನು ಹೆಚ್ಚಿನ ಒಂದು ಅಂಕವನ್ನು ಪಡೆದುಕೊಂಡಿರ್ತಕ್ಕಂಥ ಪ್ರತಿ ವರ್ಷವೂ ಕೂಡ ಈ ಬ ದಲಿತ ಬಹುಜನ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಅದೇ ರೀತಿ ಕೂಡ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೂಡ ಯಾರು ಹೆಚ್ಚಿನ ಅಂಕವನ್ನು ಪಡೆದುಕೊಂಡಿರ್ತಕ್ಕಂಥ ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿದ್ದಾರೆ ಅವ್ರನ್ನೆಲ್ಲರೂ ಗುರುತಿಸಿ ಅವರ ಕಲಿತಕ್ಕಂಥ ಏನು ಸ್ಕೂಲಿಗೆ ಹೋಗಿ ಇವತ್ತು ರಾಜಶೇಖರ್ ಕುದುರೆಯವರಾಗಿರ್ಬೋದು, ಎಲ್ಲ ಮಹಿಳಾ ಘಟಕ ಆಯ್ತು, ನಮ್ಮ ಜಿಲ್ಲೆಯಾದಂಥವ್ರು ಎಲ್ಲರೂ ಅವರನ್ನು ಅವರಿಗೆ ಈ ಥರ ನಾವು ಒಂದು ಸಂಘಟನೆ ಮುಖಾಂತರ ತಮಗೆ ಒಂದು ಪ್ರೋತ್ಸಾಹ ಮತ್ತು ಪುರಸ್ಕಾರವನ್ನು ಮಾಡ್ಲತ್ತೀವಿ ತಾವು ಅಂತಕ್ಕಂಥ ಎಲ್ಲ ಅವರು ಕೂಡ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಇಂಥ ಒಂದು ಒಳ್ಳೆಯ ಶಿಕ್ಷಣಕ್ಕೆ ಏನು ತಾವು ಹೆಚ್ಚಿನ ಒಂದು ಗಮನ ಕೊಟ್ಟು ಮಾಡತ್ತೀರಿ, ಈ ಕೆಲಸ ನಿಮ್ಮದು ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ಏನಪ್ಪ ಅಂದ್ರೆ ಅದು ಸಮರ್ಥಕತೆ ಇದೆ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದಾಗ, ಅದೇ ರೀತಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಏನು ಬಿ ಬೆಂಗಳೂರಿನಿಂದ ಈ ಒಂದು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಈ ಒಂದು ಗಣ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಆರ್ ಎನ್ ರಮೇಶ್ ಅವರು ಕೂಡ ಅವತ್ತು ಆಗಮಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಬಿಜಾಪುರ ಜಿಲ್ಲೆ ಇರ್ತಕ್ಕಂಥ ಎಲ್ಲರೂ ಕೂಡ್ಕೊಂಡು ಯಾವುದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ಇವತ್ತೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿರ್ತಕ್ಕಂಥ, ಅದೇ ಹೇಳಿದರೆ ಒಂದೂರ ಮೂವತ್ತ ಮೂರನೇ ಜಯಂತಿ ಅಂಗವಾಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಸವಣ್ಣವರ ಜಯಂತಿಯ ನಿಮಿತ್ತವಾಗಿರ್ತಕ್ಕಂಥ ಏನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವು ಶಿಕ್ಷಣವು ಯಾವ ರೀತಿ ಒಂದು ಹುಲಿ ಹಾಲಿದ್ದಂತೆ ಅದನ್ನು ಕುಡಿದವರು ಅದನ್ನು ಧರಿಸಲೇಬೇಕನ್ನತಕ್ಕಂಥ ಒಂದು ತತ್ವದ ಒಂದು ಬುಧಾದ ಮೇಲೆ ಇವತ್ತು ಹೊರಟಿರ್ತಕ್ಕಂಥ ಈ ಬಹುಜನ ದಲಿತ ಸಂಘರ್ಷ ಸಮಿತಿಗೆ ನಮ್ಮೆಲ್ಲರ ಒಂದು ಚಿರಪರಿಚಯ ಇರುವುದರಿಂದ ಬಿಜಾಪುರ ಜಿಲ್ಲೆ ತಾವು ಕೂಡ ಪತ್ರಕರ್ತರು ಮತ್ತು ಮಾಧ್ಯಮದವರು, ಟಿ ವಿಯವರು, ಚಾನಲ್ ಎಲ್ಲರೂ ಆಗಮಿಸಿ ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಿ ಜಿಲ್ಲೆ ಆದಿರ್ತಕ್ಕಂಥ ಎಲ್ಲ ತಾವು ಕೂಡ ಇಲ್ಲಿಂದ ಏನು ಸ್ಟಾರ್ಟ್ ಮಾಡ್ತೀರಿ ಈ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ತಮ್ಮ ಪ್ರಸಾರ ಇರಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಒಂದು ಐವತ್ತೈದು ನೂರು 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 ನೂರ ಹತ್ತು ಹುಡುಗರು ಐವತ್ತು ಹುಡುಗರು ಆಯ್ಕೆಯಾಗಿದ್ದಾರೆ.
ನೂರ ಒಂದುನೂರ ಒಂದುನೂರ ಐವತ್ತು ಹುಡುಗರು.
ಒಂದೂರ ಐವತ್ತು ಹುಡುಗರಿಗೆ ತಮ್ಮ ಅವ್ರಿಗೆ ಕೊಡ್ತಕ್ಕಂಥ ಗೌರವ ಮತ್ತು ಪುರಸ್ಕಾರ, ಅವರಿಗೆ ಸನ್ಮಾನ ಕೂಡ ಎಲ್ಲ ರೀತಿಯಿಂದ ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ.
ಏನು ನಗರ ಶಾಸಕರಿಂದೇ ಕೊಡೋದು ಸರ್?
ನಗರ ಶಾಸಕರು, ವಾಲ್ತಾಳ ಶಾಸಕರು, ಶಾಸಕರು, ಸಚಿವರಿಂದ.
ನಗರ ಶಾಸಕರು, ಆಮೇಲೆ ಜಿಲ್ಲೆ ಶಾಸಕರು, ಎಲ್ಲ ಗೆಸ್ಟ್ಗಳ ವೇದಿಕೆ ವೇದಿಕೆ ಮೇಲಿರ್ತಕ್ಕಂಥ ಸಚಿವರು, ಆಮೇಲೆ ಅಧ್ಯಕ್ಷದಿಂದ ಆರ್ ಎನ್ ರಮೇಶ್ ಅವರು ಇರ್ಬೋದು, ಅಲ್ಲಿ ನಮಗೆ ಕಾರ್ಯಕ್ರಮದ ಎಲ್ಲ ಏನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಂದ ಎಲ್ಲ ರೀತಿ ಎಲ್ಲರಿಗೂ ಸರಿ ಸಮಾನ ಸರ್ವರಿಗೆ ಸಂಬಳ ಅಂತಕ್ಕಂಥ ಆ ಒಂದು ನಾಣ್ಣುಡಿ ಪ್ರಕಾರ ಎಲ್ಲರಿಗೆ ಯಾವುದೇ ರೀತಿ ಇದಾಗಿರ್ತಕ್ಕಂಥ ಎಲ್ಲರಿಗೂ ಒಂದು ಸಮಾನತೆ ಬರ್ತಕ್ಕಂಥ ಒಂದು ಚೌಕಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ.
ಇಲ್ಲ, ಕಾರ್ಯಕ್ರಮ ಎಲ್ಲಿ ಕಂಡಕ್ಟ್ ಮಾಡಕತ್ತೀರಿ?
ಸ ಮೂವತ್ತನೇ ತಾರೀಕು ರಂಗಮಂದಿರ ಕಂದ ಕಂದಗ ಹನುಮಂತ ಕಂದಗಲ್ ರಂಗಮಂದಿರದಲ್ಲಿ ಮೂವತ್ತನೇ ತಾರೀಕು ಆ ಒಂದು ಕಾರ್ಯಕ್ರಮ ಜರುಗ್ತದೆ.
ಸಮಯ ಹೇಳ್ರಿ.
ಆ ಸಮಯ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ.
ಹನ್ನೊಂದು ಮೂವತ್ತರಿಂದ
ಹಾಂ.
ಹನ್ನೊಂದುವರೆಗೆ ಸ್ಟಾರ್ಟ್ ಆಗಿ ನಮ್ಮ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತಾಡ್ತಾರೆ ನೋಡಿ.